ಆತ್ಮೀಯರೇ, ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಈ ಒಂದು ವಿಡಿಯೋಗೆ ಸ್ವಾಗತ. ನೋಡಿ, ಇವತ್ತು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಈ ಕಮಾನ್ ಇಂಡಿಯಾ ಅಂತಕ್ಕಂಥ, ಅಂದರೆ ಈ ಪ್ಯಾರಿಸ್ನಲ್ಲಿ ನಡೀತಾ ಇರ್ತಕ್ಕಂಥ ಏನು ಒಲಿಂಪಿಕ್ ಇದೆ ಅದರ ಕುರಿತಾಗಿ ಸ್ವಲ್ಪ ವಿವರಗಳನ್ನು ಅಲ್ಲಿ ಕಲೆಕ್ಟ್ ಮಾಡಿ ಕೊಡಲಾಗಿದೆ ಅಂತಕ್ಕಂಥದ್ದು ಆ ಒಂದು ಲೇಖನದಲ್ಲಿ. ಇಲ್ಲಿ ಮಂಜುನಾಥ್ ಕೆ ಜಾಬಗಿರಿ ಅಂತಕ್ಕಂಥವ್ರು ಈ ಒಂದು ಲೇಖನವನ್ನು ಬರೆದಿದ್ದಾರೆ. ಪ್ಯಾರಿಸ್ ಒಲಿಂಪಿಕ್ ಅಂತಕ್ಕಂಥದ್ದು ನಡೀತಾ ಇದೆ. ಓಕೆ, ಇದು 33ನೇ ಒಲಿಂಪಿಕ್ ಅಂತಕ್ಕಂಥದ್ದು. ಇಲ್ಲಿ ತಾವು ನೋಡ್ಬೋದು ಏನು ಆ ಕ್ರೀಡಾಪಟುಗಳು ಯಾವ್ಯಾವ ವಿಭಾಗದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ನೋಡೋಣ. ಇಲ್ಲಿ ಬ್ರೀಫ್ ಆಗಿ ನೋಡೋದಾದರೆ ನೀರಜ್ ಚೋಪ್ರಾ ಅವರು ಜಾವ್ಲಿನ್ನಲ್ಲಿ ಅವರು ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ. ಇನ್ನು ಅಂತಿಮ್ ಸಿಂಗ್ ಪಂಗಾಲ್ ಅಂತಕ್ಕಂಥವ್ರು ಕುಸ್ತಿಯಲ್ಲಿ ಅವರು ಪಾಲ್ಗೊಳ್ತಾ ಇದ್ದಾರೆ. ಸಾತ್ವಿಕ್ ಚಿರಾಗ್ ಅವರು ಜೋಡಿ ಬ್ಯಾಡ್ಮಿಂಟನ್ ತಾರೆ. ಅದು ಅಲ್ಲದೆ ನಮ್ಮ PV Sindhu ಅವರು ಕೂಡ ಬ್ಯಾಡ್ಮಿಂಟನ್ ತಾರೆ. ಇನ್ನು ಮೀರಾಬಾಯಿ ಚಾನು ಅವರು ತಾವು ನೋಡ್ಬೋದು, ಮಣಿಪುರದವರು, ಅವರು ವೇಟ್ ಲಿಫ್ಟಿಂಗ್ನಲ್ಲಿ ಅವ್ರೇನು ಮಾಡ್ತಾ ಇದ್ದಾರೆ, ಪಾಲ್ಗೊಳ್ತಾ ಇದ್ದಾರೆ, ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಮನು ಭಾಕರ್ ಅಂತ ಹೇಳ್ತಾರೆ, ಶೂಟರ್ ಇವರು ಕೂಡ ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ then Lovlina Borgohain ಅಂತಕ್ಕಂಥವ್ರು ಬಾಕ್ಸಿಂಗ್ನಲ್ಲಿ ಇವರು ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ. ಇನ್ನು ನಿಖತ್ ಜರೀನ್ ಅಂತಕ್ಕಂಥವ್ರು ಇವರು ಕೂಡ ಬಾಕ್ಸಿಂಗ್ನಲ್ಲಿ ಏನು ಮಾಡ್ತಾ ಇದ್ದಾರೆ, ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಏನೇನು ಒಲಿಂಪಿಕ್ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾವು ತಿಳ್ಕೊಳ್ಳೋಣ, ಏನೇನು ಕೊಡಲಾಗಿದೆ ಅಂತ ಹೇಳಿ. ಇಲ್ಲಿ ತಾವು ನೋಡ್ಬೋದು, ಪ್ಯಾರಿಸ್ ಒಲಿಂಪಿಕ್ ಇದು ಯಾವಾಗ ಆರಂಭ ಆಗುತ್ತೆ? ಜುಲೈ 26ಕ್ಕೆ ಆರಂಭ ಆಗುತ್ತೆ. ಅಂತ್ಯ ಆಗೋದು ಯಾವಾಗ ಅಂತಂದರೆ ಆಗಸ್ಟ್ 11ಕ್ಕೆ ಅಂಥೇಳಿ. ಸುಮಾರು 17 ದಿನಗಳ ಕಾಲ ಈ ಒಂದು ಪ್ಯಾರಿಸ್ ಒಲಿಂಪಿಕ್ ನಡೀತಾ ಇದೆ. ಇದು 33ನೇ ಪ್ಯಾರಿಸ್ ಒಲಿಂಪಿಕ್ ಇದು. ಓಕೆ, ಇನ್ನು 32ನೇದು ಯಾವಾಗ ನಡೆದಿತ್ತು ಅಂದರೆ ಟೋಕಿಯೋದಲ್ಲಿ ನಡೆದಿತ್ತು, ಜಪಾನ್ನಲ್ಲಿ ಅಂತಕ್ಕಂಥದ್ದು. ಇದು ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ. ಆ್ಯಂಡ್ then ಆವಾಗ ಎಷ್ಟು ಜನ ಪಾಲ್ಗೊಂಡಿದ್ರಪ್ಪ ಅಂತಂದ್ರೆ 119 ಜನ ಕ್ರೀಡಾಪಟುಗಳು ಟೋಕಿಯೋ ಒಲಿಂಪಿಕ್ನಲ್ಲಿ ಪಾಲ್ಗೊಂಡಿದ್ರು. ಅಲ್ಲಿ ಬಂದಿರತಕ್ಕಂಥ ಪದಕಗಳು ಎಷ್ಟಿತ್ತಂದರೆ ಕೇವಲ 7 ಪದಕಗಳನ್ನು ನಮ್ಮ ಭಾರತೀಯರು ಗೆದ್ದಿದ್ರು ಅಂತಕ್ಕಂಥದ್ದು. ಹಾಗಿದ್ರೆ ಈ ಏನು ಇವರು ಕ್ರೀಡಾಪಟುಗಳಿದ್ದಾರೆ, ಅವರವರ ಏನು ಆ ಯಾವ ಒಂದು ರಾಜ್ಯದವರು, ಆಮೇಲೆ ಅವರ ವಯಸ್ಸೆಷ್ಟು, ಏನು ಸಾಧನೆ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಬ್ರೀಫಾಗಿ ನಾವು ನೋಡೋಣ ಬನ್ನಿ. ಇಲ್ಲಿ ನೋಡಿ, ಈ ಒಂದು ಒಲಿಂಪಿಕ್ನಲ್ಲಿ, ಓಕೆ, ಪ್ಯಾರಿಸ್ನಲ್ಲಿ ಪಾಲ್ಗೊಳ್ತಾ ಇರತಕ್ಕಂಥ ಒಟ್ಟು ಕ್ರೀಡಾಪಟುಗಳು ಎಷ್ಟು ಅಂತಂತಂದರೆ ಕ್ರೀಡಾಪಟುಗಳು 117. ಹೋದ ಸರಿ 119 ಇದ್ರು, ಕಾರಣಾಂತರಗಳಿಂದ ಕಡಿಮೆಗೊಳಿಸಲಾಗಿದೆ ಅಂತ ಹೇಳಿ ಮಾಹಿತಿ ದೊರೆತಿದೆ. PV Sindhu ಅವರು ಇತ್ತೀಚೆಗೆ ಹೆಚ್ಚು ಸುದ್ದಿಯಲ್ಲಿರ್ತಕ್ಕಂಥ ಅವರು ಕ್ರೀಡಾಪಟು, ಬ್ಯಾಡ್ಮಿಂಟನ್ ತಾರೆ. ಅವರು ರಿಯೋ ಒಲಿಂಪಿಕ್ನಲ್ಲಿ ಬೆಳ್ಳಿಯನ್ನು ಅವರು ಗೆದ್ದಿದ್ರು. ಆ್ಯಂಡ್ then ಟೋಕಿಯೋದಲ್ಲಿ ಒಲಿಂಪಿಕ್ನಲ್ಲಿ 32ನೇದು ಅಲ್ಲಿ ಕಂಚನ್ನು ಅವರು ಪಡೆದಿದ್ರು. ಆ್ಯಂಡ್ then ಅವರು 29 ವರ್ಷದವರು, ಬ್ಯಾಡ್ಮಿಂಟನ್ ಅವರ ಒಂದು ಕ್ರೀಡಾ ವೃತ್ತಿ. ಆ್ಯಂಡ್ then ಅವರ ಒಂದು ತರಬೇತುದಾರ ಯಾರಪ್ಪ ಅಂತಂದ್ರೆ ವಿಮಲ್ ಕುಮಾರ್ ಅವರು. ಇದೇನು ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನಲ್ಲ, ಬಟ್ ಅಡಿಷ್ನಲಿ ಇರ್ತಕ್ಕಂಥದ್ದು ತಮಗೆ ಬೇಕಾಗಿರ್ತಕ್ಕಂಥದ್ದು. ಆ್ಯಂಡ್ then Mirabai Chanu ಅವರು, ಓಕೆ, ಇವರು 2017ರ ಚಾಂಪಿಯನ್ ಆಗಿದ್ದಾರೆ. ಚಾಂಪಿಯನ್ಶಿಪ್ನಲ್ಲಿ ಅವ್ರು ಏನು ಮಾಡಿದ್ರೆ ಚಿನ್ನವನ್ನು ಗೆದ್ದಿದ್ದಾರೆ, ಯಾವ ಒಂದು ವೇಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ನಲ್ಲಿ. ಆ್ಯಂಡ್ then ಟೋಕಿಯೋದಲ್ಲಿ ಅವರು ಹೋದ ಸರಿ ಬೆಳ್ಳಿ ಪದಕವನ್ನು ಅವರು ಗೆದ್ದಿದ್ರು ಅಂತಕ್ಕಂಥದ್ದು. ಆ್ಯಂಡ್ then ಅವರು ಮಣಿಪುರದವರು. ಅವರ ಒಂದು ವರ್ಷ 29 ವರ್ಷ, 30 ದಾಟಿಲ್ಲ. So youngest of the younger ಆಗಿದ್ದಾರೆ ಅವರು. ಆ್ಯಂಡ್ then ಈ ಮಣಿಪುರದಲ್ಲಿ ಏನು ಹಿಂಸಾತ್ಮಕ ಕೃತ್ಯ ನಡೆದಿತ್ತಲ್ಲ, ಸೊ ಆ ಸಮಯದಲ್ಲಿ ಪ್ರಧಾನಿಗಳನ್ನು ಉದ್ದೇಶ ಮಾಡಿ ಅವರು ಏನು ನಮ್ಮ ಮಣಿಪುರದಲ್ಲಿ ಈ ಥರ ಹಿಂಸಾಚಾರ ಆಗ್ತಾ ಇದೆ, ದಯಮಾಡಿ ಈ ಕಡೆ ನೋಡಿ, ಮಣಿಪುರದ ಹಿಂಸಾಚಾರವನ್ನು ಆದಷ್ಟು ಬೇಗ ತಗ್ಗಿಸಿ ಅಂತಕ್ಕಂಥ ಒಂದು ಸಂದೇಶನ ಅವ್ರು ಕೊಟ್ಟಿದ್ದರು. ಸೊ ಯೂಸ್ವಲಿ ಯಾವುದೇ ರಾಷ್ಟ್ರ, ಯಾವುದೇ ರಾಜ್ಯ ಆಗಲಿ, ಅಕಸ್ಮಾತ್ ನಮ್ಮ ರಾಜ್ಯ ಆದರೂ ಕೂಡ ನಮ್ಮಂಥ ರಾಜ್ಯಗಳಿಗೆ ಅನೇಕ ಒಂದು ಕೆಲವೊಂದಿಷ್ಟು ಸಮಸ್ಯೆಗಳು ಬಂದಾಗ ನಾವು ಕೂಡ ಯಾವ ಥರ ದನಿ ಎತ್ತೀವೋ ಆ ಥರ ಅವರು ದನಿ ಎತ್ತಿದ್ರು ಅಂತಕ್ಕಂಥದ್ದು. ಆ್ಯಂಡ್ then Antim Panghal ಅಂತಕ್ಕಂಥವ್ರು, ಓಕೆ, ಇವರು ಏನಪ್ಪಾ ಅಂತಂದ್ರೆ ಕುಸ್ತಿಪಟು ಇವರು. ಓಕೆ, ಕುಸ್ತಿಪಟು. 2023ರಲ್ಲಿ ಚಾಂಪಿಯನ್ಶಿಪ್ನಲ್ಲಿ ಟ್ರೋಫಿನಲ್ಲಿ 53 kg ವಿಭಾಗದಲ್ಲಿ ಅವ್ರೇನು ಮಾಡಿದರು, ಪದಕವನ್ನು ಗೆದ್ದಿದ್ರು. ಟೋಕಿಯೋದಲ್ಲಿ ಅವರು ಬೆಳ್ಳಿಯನ್ನು ಗೆದ್ದಿದ್ರು. ಅವ್ರಿಗೀಗ 19 ವರ್ಷ ಅಂತಕ್ಕಂಥದ್ದು. ಆ್ಯಂಡ್ then Satwik Chirag ಅವರು, ಸಾತ್ವಿಕ್ ಚಿರಾಗ್ ಇವರು ಬ್ಯಾಡ್ಮಿಂಟನ್ ತಾರೆಯವರು. ಆ್ಯಂಡ್ then Satwik Chirag ಈ ಇಬ್ಬರು ಜೋಡಿಯಲ್ಲಿ ಸಾತ್ವಿಕ್ ಅಂದರೆ ಸಾತ್ವಿಕ್ ಸಾಯಿರಾಜ್ ರಾಕಿರೆಡ್ಡಿ ಅಂತ ಹೇಳಿ, ಓಕೆ, ಅವರ ಹೆಸರು. ಆ್ಯಂಡ್ then French ಮತ್ತು ಥೈಲ್ಯಾಂಡ್ನಲ್ಲಿ ಫ್ರೆಂಚ್ ಓಪನ್ ಟೆನ್ನಿಸ್ನಲ್ಲಿ ಇವ್ರು ಏನು ಮಾಡಿದರು ಅಂತಂದರೆ ಒಂದು ಪದಕವನ್ನು ಗೆದ್ದಿದ್ರು. ಆ್ಯಂಡ್ then ಓಪನ್ಸ್ನಲ್ಲಿ ಅವರು ಗೆಲುವಾಗಿತ್ತು. ಯಾವುದು? ಥೈಲ್ಯಾಂಡ್ ಓಪನ್ಸ್ ಆ್ಯಂಡ್ ಫ್ರೆಂಚ್ ಓಪನ್ಸ್ನಲ್ಲಿ ಅವರು ಈ ಚಿರಾಗ್ ಮತ್ತು ಸಾತ್ವಿಕ್ ಇಬ್ಬರ ಜೋಡಿ ಗೆಲುವನ್ನು ಸಾಧಿಸಿತ್ತು ಅಂತಕ್ಕಂಥದ್ದು. ಇನ್ನು ನಿಖಿತ್ ಜರೀನ್ ಅವರು, ಇವರು ಬಾಕ್ಸಿಂಗ್ನಲ್ಲಿ ಕಂಡು ಬರ್ತಾರೆ. ಬಾಕ್ಸಿಂಗ್ ಕ್ರೀಡಾಪಟು, 50 kg ವಿಭಾಗದಲ್ಲಿ ಕಂಟೆಸ್ಟ್ ಮಾಡ್ತಾರೆ. ಇವರಿಗೆ 28 ವರ್ಷ. 2022ರಿಂದ 2 ಬಾರಿ ಸೋಲನ್ನು ಅಪ್ಪಿದ್ದಾರೆ. ಓಕೆ, ಅದಕ್ಕಿಂತ ಮುಂಚೆ ಅನೇಕ ಚಾಂಪಿಯನ್ಶಿಪ್ ಟ್ರೋಫಿಗಳಲ್ಲಿ ಅವ್ರೇನು ಮಾಡಿದ್ರೆ ಬಾಕ್ಸಿಂಗ್ನಲ್ಲಿ ಗೆಲುವನ್ನು ಸಾಧಿಸಿದರು. ಸೊ ಹೇಳ್ಕೊಳ್ಳುವಂಥ ಸಾಧನೆ ಏನೂ ಇಲ್ಲ, ಆದರೂ ಕೂಡ ಇವರನ್ನು ಕಂಟೆಸ್ಟ್ಗೆ ಒದಗಿಸಲಾಗಿದೆ ಅಂತಕ್ಕಂಥದ್ದು. 2 ಬಾರಿ ಸೋತಿದ್ದಾರೆ ಅಂತಕ್ಕಂಥದ್ದು, ಯಾವುದು ಚಾಂಪಿಯನ್ಶಿಪ್ನಲ್ಲಿ, ಬಾಕ್ಸಿಂಗ್ ಚಾಂಪಿಯನ್ಶಿಪ್ನಲ್ಲಿ. ಆ್ಯಂಡ್ then Aditi Ashok ಅಂತಕ್ಕಂಥವ್ರು, ಇವರು ಗಾಲ್ಫ್ ಆಟಗಾರರು. ಓಕೆ, ಕರ್ನಾಟಕದವರು. ಹೆಮ್ಮೆಯ ವಿಷಯ ಏನಂತಂದರೆ ಇವರು ಕರ್ನಾಟಕದವರು, ಅದಿತಿ ಅಶೋಕ್ ಅಂತಕ್ಕಂಥವ್ರು. ಇವರು 26 ವರ್ಷ ಇವರಿಗೆ. ಆ್ಯಂಡ್ then ಕಳೆದ ಬಾರಿ 4ನೇ ಸ್ಥಾನಕ್ಕೆ ಹೋಗಿದ್ರು ಇವರು. ಓಕೆ, ಸ್ವರ್ಣ ಇಲ್ಲ, ಬೆಳ್ಳಿ ಇಲ್ಲ, ಕಂಚು ಇಲ್ಲ, 4ನೇ ಸ್ಥಾನಕ್ಕೆ ಇವರು ಹೋಗಿದ್ರು. ಸೊ ಇವರನ್ನು ಕೂಡ ಈ ಒಂದು ಒಲಿಂಪಿಕ್ಗೆ ಆಯ್ಕೆಯನ್ನು ಮಾಡಲಾಗಿದೆ. ಈ ಬಾರಿ ಅವರು ಪದಕವನ್ನು ಗೆಲ್ಲಿ ಅಂತಕ್ಕಂಥ ಒಂದು ಆಶಾಭಾವ ನಮ್ಮಲ್ಲಿದೆ ಅಂತಕ್ಕಂಥದ್ದು.
ಆ್ಯಂಡ್ ಮನು ಪ್ರಭಾಕರ್, ಇವರೊಬ್ಬ ಶೂಟರ್. ಇವರು ಮನು ಪ್ರಭಾಕರ್ ಅವರು. ಅವರು 2023ರ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ, ಓಕೆ, ಅವರು ಶೂಟಿಂಗ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಅವರು ಸ್ವರ್ಣ ಪದಕ, ಅಂದರೆ ಬಂಗಾರದ ಪದಕವನ್ನು ಗೆದ್ದಿದ್ದಾರೆ. ಅವರಿಗೆ 22 ವರ್ಷ. ಅದು ಎಲ್ಲೆಲ್ಲಿ ಅವರು ಕಾಂಟೆಸ್ಟ್ ಮಾಡಿದಂದರೆ 10 ಮೀಟರ್ ಏರ್ ಪಿಸ್ತೂಲ್ ಅಂತಕ್ಕಂಥದ್ದು ಆ್ಯಂಡ್ then 25 metre ಪಿಸ್ತೂಲ್ ಅಂತಕ್ಕಂಥ ಒಂದು ಇದರಲ್ಲಿ ಶೂಟಿಂಗ್ ವಿಭಾಗದಲ್ಲಿ ಅವರು ಕಂಟೆಸ್ಟ್ ಮಾಡಲಿದ್ದಾರೆ. ಇವ್ರು ಯಾರಪ್ಪ ಅಂತಂದ್ರೆ ಮನು ಪ್ರಭಾಕರ್ ಅವರು. ಆ್ಯಂಡ್ then Neeraj Chopra, ನಿಮಗೆಲ್ಲ ಗೊತ್ತು. ನೀರಜ್ ಚೋಪ್ರಾ ಅವರು ಅತ್ಯಂತ ಹೆಸರುವಾಸಿಯಾಗಿದ್ದರು ಇತ್ತೀಚೆಗೆ. ಅವರು ನೋಡಿ, 26 ವರ್ಷ, ಜಾವ್ಲಿನ್ ಥ್ರೋ ಅಂತಕ್ಕಂಥದ್ದು, ಓಕೆ, ಬರ್ಚಿ ಎಸೆತ ಅಂತ ನಾವೇನು ಹೇಳ್ತೀವಿ, ಆ ಜಾವ್ಲಿನ್ ಥ್ರೋ ವಿಭಾಗದಲ್ಲಿ ಅವರು ಮಾಡ್ತಾ ಇದ್ದಾರೆ. ಇಲ್ಲಿ ಇದುವರೆಗೂ ಕೂಡ 2023ರ ಅಥ್ಲೆಟಿಕ್ಸ್ನಲ್ಲಿ, ಓಕೆ, ಚಾಂಪಿಯನ್ ಆಗಿದ್ರು ಅವರು. ಓಕೆ, ಅವರು ಇಲ್ಲಿ ತಾವು ನೋಡ್ಬೋದು, ಏಷ್ಯನ್ ಗೇಮ್ಸ್ನಲ್ಲಿ 2023ರ ಏಷ್ಯನ್ ಗೇಮ್ಸ್ನಲ್ಲಿ 88.88 ಮೀಟರ್ ಇದನ್ನು ಎಸೆತವನ್ನು ಮಾಡಿ ಸಾಧನೆಯನ್ನು ಅವರು ಮಾಡಿದ್ರು ಅಂತಕ್ಕಂಥದ್ದು ನೀರಜ್ ಚೋಪ್ರಾ ಅವರು. ಅದು ಅಲ್ಲದೆ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ 2023ರ ಅಥ್ಲೆಟಿಕ್ಸ್ ಚಾಂಪಿಯನ್ನಲ್ಲಿ 8.88.17 ಅಂತಕ್ಕಂಥ ಮೀಟರ್ ಅಷ್ಟು ದೂರದ ಒಂದು ಜಾವ್ಲಿನ್ ಎಸೆದು ಅವರು ದಾಖಲೆಯನ್ನು ನಿರ್ಮಾಣ ಮಾಡಿದರು. ಈ ಒಂದು 88ರನ್ನ ಯಾವಾಗ ಮಾಡಿದ್ರು? ಏಷ್ಯನ್ ಗೇಮ್ಸ್ನಲ್ಲಿ ಮಾಡಿದ್ರು ಅಂತಕ್ಕಂಥದ್ದು. ಮೀಟರನ್ನು ಅವರು ಎಸ್ತಿದ್ರು ಅಂತಕ್ಕಂಥದ್ದು ಜಾವ್ಲಿನನ್ನು. ಓಕೆ, ಆ್ಯಂಡ್ then ಈ ರೀತಿ ನಮ್ಮ ಭಾರತೀಯ ಪ್ರಮುಖ ಕ್ರೀಡಾಪಟುಗಳ ಏನು ಮಾಹಿತಿಯನ್ನು ಇಲ್ಲಿ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಕೊಡಲಾಗಿದೆ ಅಂತಕ್ಕಂಥದ್ದು. ಸೊ ಈ ಒಂದು ಏನು ನಮ್ಮ ಫ್ರಾನ್ಸ್ ಒಲಿಂಪಿಕ್ನಲ್ಲಿ ನಮ್ಮ ಭಾರತೀಯ ಕ್ರೀಡಾಪಟುಗಳು ಹೆಚ್ಚಾನು ಹೆಚ್ಚು ಪದಕಗಳನ್ನು ಗೆಲ್ಲಿ ತಮ್ಮ ಶ್ರಮದಿಂದ ಅಂಥೇಳಿ. ಈ ಬಗ್ಗೆ ಕಪಿಲ್ ದೇವ್ ಅವರು ಕೂಡ ಒಂದು ಮಾತನ್ನು ಹೇಳಿದ್ದಾರೆ. ಎರಡು ಅಂಕಿಯನ್ನು ನಮ್ಮ ಕ್ರೀಡಾಪಟುಗಳು ಈ ವರ್ಷ ಆದರೂ ದಾಟಲಿದ್ದಾರೆ ಅಂತಕ್ಕಂಥ ಒಂದು ಭರವಸೆ ನನಗಿದೆ ಅಂತ ಹೇಳಿ. ಗೌತಮ್ ಗಂಭೀರ್ ಅವ್ರನ್ನ ಕೇಳಿದಾಗ ಅವರು ಈ ಬಗ್ಗೆ ಪ್ರತಿಕ್ರಿಯೆ ಮಾಡೋಕೆ ನಿರಾಕರಣೆ ಮಾಡಿದ್ದಾರೆ. Hope we are all expecting that the people who are contesting in Olympic in France, which is going to held in July, 26th July, they may get much of medals. Okay, so thank you for watching, everyone. See you in another video. Namaste.